ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ಈಗಾಗಲೇ ನಿಮಗೆ ಯಾವ ಕಾಲೇಜು ಸಿಗುತ್ತೆ, ಕೋರ್ಸ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಐದು ವಿಡಿಯೋಗಳನ್ನು ಮಾಡಿದ್ದೀನಿ. ಅವುಗಳಿಗೆ ಸಂಚಿಕೆ ಒಂದು, ಎರಡು, ಮೂರು ಅಂತ ಹೆಸರಿವೆ. ಅವುಗಳನ್ನು ಕೂಡ ಪ್ಲೇಲಿಸ್ಟ್ನಲ್ಲಿ ನೋಡಿ. ಈಗ ಆರನೇ ಸಂಚಿಕೆಯನ್ನು ಮಾಡ್ತಾ ಇದ್ದು, ಇಲ್ಲೂ ಕೂಡ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡ್ತಾ ಇದ್ದೀನಿ. ಈಗ ಪ್ರಾರಂಭ ಮಾಡೋಣ. ಮೊದಲಿಗೆ ಶೇಖರ್ ಗೌಡ ಅಂತ ಒಬ್ಬರು ಕೇಳಿದ್ದಾರೆ. ಟೂ ಎ ಕ್ಯಾಟಗರಿ ಇವ್ರದ್ದು thirty three thousand four nought three thirty three thousand four nought three ಇದೆ ಇವರ ರ್ಯಾಂಕಿಂಗು. ಸಿ ಎಸ್ ಸಿ ಮತ್ತು ಎ ಐ, ಸಿ ಎಸ್ ಮತ್ತು ಎ ಐ ಬೆಸ್ಟ್ ಕಾಲೇಜ್ ಬೆಂಗಳೂರು ಅಂತ ಕೇಳಿದ್ದಾರೆ. ಈಗ ನೋಡಿ, ನಾನು ಒಂದು ಐದಾರು ಕಾಲೇಜ್ ಹೆಸರು ಹೇಳಿದರೆ ಈಗ ನಿಮಗೆ ಸಿ ಎಸ್ ಮತ್ತು ಎ ಐ ಹೀಗೆ ಇದ್ದಾಗ ಮೊದಲು ಐದು ಕಾಲೇಜುಗಳಿಗೆ ಸಿ ಎಸ್ಸು, ಆಮೇಲೆ ಐದು ಕಾಲೇಜುಗಳಿಗೆ ಎ ಐ, ಈ ರೀತಿ ನೀವು ಆಪ್ಷನ್ ಎಂಟ್ರಿಯಲ್ಲಿ ಹಾಕಿಕೊಂಡ್ರೆ ಹತ್ತು ಆಪ್ಷನ್ ಆಗ್ತವೆ. ಈ ರೀತಿ ನೀವು ಹಾಕೊಳ್ಳೋದು ತುಂಬ ಬೆಟ್ರು. ಅಂದರೆ ಒಂದಲ್ಲ ಒಂದು ಕಾಲೇಜು ನಿಮಗೆ ಸಿಕ್ಕೇ ಸಿಗುತ್ತೆ. ಈಗ ನೋಡಿ, ಇವರಿಗೆ ಶೇಖರ್ ಅಂತ two A category thirty three thousand four nought three. ಇವರಿಗೆ ನಾನು ಸಜೆಸ್ಟ್ ಮಾಡೋದು Reva, Acharya, M V J, Cambridge, glow Global Academy of Technology, Dayanand Sagar University, B G S, Chanakya University. ಈಗ ನಾನು ಏನು ಹೇಳ್ತೀನಿಲ್ಲ, ಫಸ್ಟ್ಗೆ ರೇವಾ, ಆಮೇಲೆ ಆಚಾರ್ಯ, ಆಮೇಲೆ ಎಮ್ ವಿ ಜೆ, ಆಮೇಲೆ ಕೇಂಬ್ರಿಡ್ಜ್, ಈ ರೀತಿ ಹಾಕಬೇಕು. ಇನ್ನು ಮನಗೌಡ ಅಂತ ಕೇಳ್ತಿದ್ದಾರೆ. ತ್ರೀ ಬಿ ಕ್ಯಾಟಗರಿ ಇವ್ರದ್ದು. ಇವ್ರದ್ದು ರ್ಯಾಂಕ್ ನೋಡಿ, one lakh twenty four thousand ಇದೆ. ತುಂಬ ದೂರ ಇದೆ. ಇವರು K L E technological university ಕೇಳ್ತಾ ಇದ್ದಾರೆ ಅನ್ಸುತ್ತೆ ನನಗೆ. ಕೆ ಎಲ್ ಇ ಟಿ ಅಂತ ಬರೆದಿದ್ದಾರೆ ಅವರು. ಕೆ ಎಲ್ ಇ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯಲ್ಲಿ ಮೆಕ್ಯಾನಿಕಲ್ ಕೇಳ್ತಾ ಇದ್ದಾರೆ. ಮೆಕ್ಯಾನಿಕಲ್ ನಿಮಗೆ ಈಸಿಯಾಗಿ ಈ ಕಾಲೇಜಲ್ಲಿ ಸಿಗುತ್ತೆ ಅನಿಸುತ್ತೆ. ಯಾಕಂದರೆ ಮೆಕ್ಯಾನಿಕಲ್ಗೆ ಜಾಸ್ತಿ ಒಂದು ಇದಿರೋದಿಲ್ಲ, ಕಾಂಪಿಟೇಷನ್ ಇರೋದಿಲ್ಲ, ಈಸಿಯಾಗಿ ಸಿಗುತ್ತೆ. ಆದರೂ ಕೂಡ ಸೇಫ್ಟಿಗಂತ ಇನ್ನೊಂದೆರಡು ಕಾಲೇಜುಗಳನ್ನು ನೀವು ಹಾಕ್ಕೊಳ್ಳಿ. ಇನ್ನು ಶಶಿಕಲಾ ಅಂತ ಕೇಳ್ತಾ ಇದ್ದಾರೆ, forty one thousand three sixty. ನೋಡಿ, ಇವರ ranking forty one thousand three sixty. ಇವರು ಇ ಎನ್ ಸಿ ಮತ್ತು ತ್ರಿಬಲ್ ಇ ಕೇಳ್ತಾ ಇದ್ದಾರೆ. ಇ ಎನ್ ಸಿ ಮತ್ತು ತ್ರಿಬಲ್ ಇ ನೋಡಿ, forty one thousand three sixty. ನೋಡಿ, ಇವ್ರಿಗೂ ಕೂಡ ಇವರು ಇ ಎನ್ ಸಿ ಮತ್ತು ತ್ರಿಬಲ್ ಇ ಕೇಳೋದ್ರಿಂದ ಬೆಂಗಳೂರಲ್ಲಿ ಇವರು ಪ್ಲೇಸ್ ಎಲ್ಲಿ ಬೇಕಂತ ಕೇಳಿಲ್ಲ. ನೀವು ಎಲ್ಲಿ ಅಂತ ಕೇಳಲಿಲ್ಲ ಅಂದರೆ ನಾನು ಬೆಂಗಳೂರು ಅಂತ ಕನ್ಸಿಡರ್ ಮಾಡ್ತೀನಿ. ಇವರು ಕೂಡ Reva, Acharya, M V J, Cambridge, global Global Academy of Technology, Dayanand Sagar University, B G S ಮತ್ತು ಚಾಣಕ್ಯ ಯೂನಿವರ್ಸಿಟಿ. ಯಾಕಂದರೆ ಇವ್ರದ್ದು forty one thousand three sixty ಇದೆ ರ್ಯಾಂಕಿಂಗು. ಆದರೆ ಇ ಎನ್ ಸಿ ಮತ್ತು ತ್ರಿಬಲ್ ಇ ಕೇಳ್ತಾ ಇದ್ದಾರೆ, ಆರಾಮಾಗಿ ಇವು ಸಿಗ್ತವೆ. ಇವರು ಕೆಟಗರಿ ಕೆಟಗರಿ ಕೂಡ ಹೇಳಿಲ್ಲ. ಇವನ್ ಇವ್ರದ್ದು ಜನರಲ್ ಕೆಟಗರಿ ಇದ್ದರೂ ಕೂಡ ತ್ರಿಬಲ್ ಇ ಮತ್ತು ಇ ಎನ್ ಸಿಗೆ ಕಾಂಪಿಟೇಷನ್ ಸಾಕಷ್ಟು ಕಡಿಮೆ ಇದೆ ಕಂಪೇರ್ ಟು ಸಿ ಎಸ್. ಆರಾಮಾಗಿ ಈ ಕಾಲೇಜುಗಳು ಸಿಗ್ತವೆ.
ಇಲ್ಲಿ ವೀರೇಶ್ ಅಂತ ಕೇಳ್ತಾ ಇದ್ದಾರೆ, two A category two thousand three seventy two. ನೋಡಿ, ತುಂಬ ಒಳ್ಳೆ ರ್ಯಾಂಕ್ ಇದೆ, two thousand three seventy two. C S and allied branch ಕೇಳ್ತಾ ಇದ್ದಾರೆ. ನೋಡಿ, ಇವ್ರದ್ದು ತುಂಬ ಒಳ್ಳೆ ರ್ಯಾಂಕ್ ಇರೋದ್ರಿಂದ ಇವರಿಗೆ B M S C E, M S R I T, P E S university ಇವನ್ನ ಇವುಗಳಲ್ಲಿ ಸಿಗ್ತದೆ. ಮತ್ತು ಇವನ್ನ ಆರ್ ವಿ ಕಾಲೇಜ್ ಕೂಡ ಇವರು ತಮಗೆ ಇಷ್ಟ ಇದ್ದರೆ ಹಾಕೋಬೋದು, ಅಲ್ಲಿಯೂ ಸಿಗುವ ಸಾಧ್ಯತೆ ಇದೆ ಅಲೈಡ್ ಬ್ರಾಂಚು. ಇನ್ನು ಪ್ರೀತಮ್ ಅಂತ ಕೇಳ್ತಾ ಇದ್ದಾರೆ, ತ್ರೀ ಎ ಕ್ಯಾಟಗರಿ, ಇವ್ರದ್ದು ಕೂಡ ತುಂಬ ಒಳ್ಳೆ ರ್ಯಾಂಕ್ ಇದೆ, ಟೂ ತೌಸಂಡ್ ಸೆವೆಂಟಿ ಫೈವ್. ಇವರು C S in R V C E, ನನಗೆ ಆರ್ ವಿ ಸಿ ಇಯಲ್ಲಿ ಸಿ ಎಸ್ ಸಿಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಸಿ ಎಸ್ ನಿಮಗೆ ಸಿಗ್ಬೋದು ಟೂ ತೌಸಂಡ್ ಸೆವೆಂಟಿ ಫೈವ್ಗೆ ಈ ವರ್ಷ ತ್ರೀ ಎ ಕ್ಯಾಟಗರಿಗೆ. ಆದರೂ ಕೂಡ ಸೇಫ್ಟಿ ಅಂತ B M S C E, M S R I T, P E S university ಇವನ್ನು ಕೂಡ ನೀವು ನಿಮ್ಮ ಆಪ್ಷನ್ ಎಂಟ್ರಿಯಲ್ಲಿ ಹಾಕ್ಕೊಳ್ಳಿ. ಒಂದೇ ಕಾಲೇಜ್ ಹಾಕ್ಕೊಳ್ಳೋದು ಚೆನ್ನಾಗಲ್ಲ, ನೀವು ಸ್ವಲ್ಪ ಒಂದು ಮಿನಿಮಮ್ ಒಂದು ಹತ್ತು ಕಾಲೇಜ್ ಹಾಕೋಬೇಕು. ನಿಮ್ಮ ರ್ಯಾಂಕ್ ದೂರ ಇದ್ದರೆ ಒಂದು ಇಪ್ಪತ್ತು ಮೂವತ್ತು ಕಾಲೇಜುಗಳನ್ನು ಹಾಕೊಳ್ಳೋದು ಚೆನ್ನಾಗಿ. ಇನ್ನು ಸುಭಿಕ್ಷಾ ಅಂತ two A category four thousand three sixty three ಇವ್ರ ರ್ಯಾಂಕಿಂಗು. ಇವರು ಸಿ ಎಸ್ ಮತ್ತು ಅಲೈಡ್ ಬ್ರಾಂಚ್ ಬೆಂಗಳೂರಲ್ಲಿ ಕೇಳ್ತಾ ಇದ್ದಾರೆ. ಇವ್ರದ್ದು ರ್ಯಾಂಕ್ ತುಂಬ ಚೆನ್ನಾಗಿದೆ, four thousand three sixty three. ಇವರು ಕೂಡ ಆರ್ ವಿ ಸಿ ಟ್ರೈ ಮಾಡಲಿ. P V P S, B M S C E, U V C E, D S C E. ನೋಡಿ, U V C E ಮತ್ತು ಡಿ ಎಸ್ ಸಿ ಇಯಲ್ಲಿ ಆರಾಮಾಗಿ ಇವ್ರ ರ್ಯಾಂಕಿಂಗ್ಗೆ ಸಿಗ್ತದೆ. ಮೆಗಿನೂ ಕೂಡ ಟ್ರೈ ಮಾಡಲಿ. Gurupadayya three B category two thousand eight forty two, ತುಂಬ ಚೆನ್ನಾಗಿದೆ ಇವ್ರ ರ್ಯಾಂಕು ಕೂಡ. ಇವರು ಏನು ಕೇಳ್ತಾ ಇದ್ದಾರೆ ಅಂದರೆ U V C E college ನನಗೆ ಸಿಗುತ್ತಾ ಅಂತ ಕೇಳ್ತಾ ಇದ್ದಾರೆ. ನೋಡಿ, U V C E ಕಾಲೇಜ್ನಲ್ಲಿ ಯಾವ ಬ್ರ್ಯಾಂಚು ಅಂತ ಕೇಳಿಲ್ಲ. ಇದು ನಿಮ್ಮ ರ್ಯಾಂಕು ತುಂಬ ಚೆನ್ನಾಗಿದೆ, ನಿಮಗೆ U V C ಇಯಲ್ಲಿ ಖಂಡಿತ ಸಿಗುತ್ತೆ. ಇವು ನೀವು ಸಿ ಎಸ್ I S ಹಾಕೊಂಡ್ರು ಕೂಡ ಆರಾಮಾಗಿ ಸಿಗುತ್ತೆ. ಇನ್ನು Karan Gowda fifteen thousand one seventy one, three A category ಇವ್ರದ್ದು, C S A I M L D S ಬೆಂಗಳೂರಲ್ಲಿ ಕೇಳ್ತಾ ಇದ್ದಾರೆ ಫಿಫ್ಟೀನ್ ತೌಸಂಡ್ ಒನ್ ಸೆವೆಂಟಿ ಒನ್ಗೆ. ಇವರು R V university, R V I T M, B M S I T, B N M I T, R N S I T, New Horizon ಇಷ್ಟು ಕಾಲೇಜನ್ನು ಹಾಕ್ಕೊಳ್ಳಿ, ಆರಾಮಾಗಿ ಇವ್ರಿಗೆ ಸಿಗುತ್ತೆ. ಇನ್ನು ಡಾಕ್ಟರ್ ಶಂಕರ ಗೌಡ ಅಂತ ಕೇಳಿದ್ದಾರೆ, three A category four thousand sixty one. ನೋಡಿ, ಇದು ಒಳ್ಳೆ ರ್ಯಾಂಕಿಂಗ್ ಇದೆ, four thousand sixty one. C S C in B M S, P E S, M S R I T ಅಂತ ಏನು ಕೇಳಿದ್ದಾರೆ ಅವರು. ನೋಡಿ, ಬಿ ಎಮ್ ಎಸ್ ಮತ್ತು ಪಿ ಇ ಎಸ್ನಲ್ಲಿ ನಿಮಗೆ ಒಂದು ವೇಳೆ ಸ್ವಲ್ಪ ಸಿಗಲಿಲ್ಲ ಆದರೂ ಎಮ್ ಎಸ್ ಆರ್ I ಟಿಯಲ್ಲಿ ಸಿಗೋ ಚಾನ್ಸು ಜಾಸ್ತಿ ಇದೆ. ಗಾನವಿ ಪ್ರಕಾಶ್ ಅಂತ three B category twenty four thousand eight eight eight, twenty four thousand triple eight ಇದೆ ಇವ್ರದ್ದು rank. C S I S in Bengaluru, Mysuru, Tumakuru ಅಂತೆಲ್ಲ ಕೇಳಿದ್ದಾರೆ. ನೋಡಿ, ಮೊದಲಿಗೆ ಅವ್ರಿಗೆ ಬೆಂಗಳೂರು ಕಾಲೇಜನ್ನು ಹೇಳೋಣ. ತ್ರೀ ಬಿ ಕ್ಯಾಟಗರಿ ಅಂದರೆ ಆಲ್ಮೋಸ್ಟ್ ಜನರಲ್ ಮೆರಿಟ್ ಟೈಪ್ ಇರ್ತದೆ.
S M V I T, J S S A T E, M S R A U ಅಂದರೆ M S Ramaiah University, Doctor A A I T ಮತ್ತು ರೇವಾ ಆಚಾರ್ಯ. ಇವು ಇಷ್ಟು ಬೆಂಗಳೂರಲ್ಲಿ. ವಿದ್ಯಾವರ್ಧಕ ಮೈಸೂರಲ್ಲಿ ಮತ್ತು ತುಮಕೂರಲ್ಲಿ S I T famous college, ಅಲ್ಲಿ ಸಿಗುವ ಸಾಧ್ಯತೆ ಇಲ್ಲ. ಎಸ್ ಎಸ್ ಐ ಟಿ ಮತ್ತು ಶ್ರೀದೇವಿ ಅಲ್ಲೆಲ್ಲ ಆರಾಮಾಗಿ ಸಿಗುತ್ತೆ. ಇನ್ನು ಬೃಂದಾ ಸತೀಶನ್ ಅವರು ತ್ರೀ ಎ ಕ್ಯಾಟಗರಿ, ಅವ್ರು ಕೇಳ್ತಾ ಇದ್ದಾರೆ ಸಿ ಎಸ್ ಅಥವಾ I S, S I T ತುಮಕೂರಲ್ಲಿ ಸಿಗುತ್ತಾ ಅಂತ. ಎರಡು ನೀವು ಹಾಕ್ಕೊಳ್ಳಿ, ನಿಮಗೆ ಸಿ ಎಸ್ಸು ಸಿಗ್ಬೋದು, I S ಅಂತೂ ಸಿಕ್ಕೇ ಸಿಗ್ತದೆ. ನಿಮ್ಮ ಸೇಫ್ಟಿ ಸಂಬಂಧ ನೀವು ಬೇರೆ ಕಾಲೇಜುಗಳನ್ನು ಹಾಕ್ಕೊಳ್ಳಿ. ಇನ್ನು ಸರಿತಾ ಮಹೇಶ್ ಅಂತ G M category sixty two thousand. ಇವ್ರ ರ್ಯಾಂಕಿಂಗ್ ನೋಡಿ ಸಿಕ್ಸ್ಟಿ ಟೂ ತೌಸಂಡ್. ಯಾವ ಬ್ರ್ಯಾಂಚ್ ಅಂತ ಕೇಳಿಲ್ಲ ಇವರು. ದಯವಿಟ್ಟು ಯಾವ ಬ್ರ್ಯಾಂಚ್ ಬೇಕಂತ ಕೂಡ ಕೇಳಿ. ಯಾಕಂದರೆ ನೋಡಿ, ಸಿವಿಲ್ಲು, ಮೆಕ್ಯಾನಿಕಲು, ಬಯೋಟೆಕ್ನಾಲಜಿ ಎಲ್ಲ ಲಕ್ಷಗಟ್ಟಲೆ ಹೋಗ್ತವೆ. ಆದ ಕಾರಣ ನೀವು ಬ್ರ್ಯಾಂಚ್ ಕೇಳಿದರೆ ನಮ್ಗೆ ಈಸಿ ಆಗ್ತದೆ ಹೇಳಲಿಕ್ಕೆ. ಈಗ ನೀವು ಬ್ರ್ಯಾಂಚ್ ಕೇಳಲಿಲ್ಲ ಅಂದರೆ ಎಲ್ಲರೂ ಕೇಳೋ ಹಾಗೆ ನಿಮಗೂ ಸಿ ಎಸ್ ಅಲೈಡ್ ಬ್ರ್ಯಾಂಚು ಅಥವಾ ಇ ಎನ್ ಸಿ ಬೇಕಾಗ್ತದೆ ಅನ್ನೋ ಅಂತ ನಾನು ತಿಳ್ಕೊಬೋದು. ನಿಮಗೆ ಕಾಲೇಜ್ ಅಂದರೆ Rajarajeshwari, Alliance University, Vemana I T, East Point, C M R University, ಇವನ್ನ ನೀವು ಟ್ರೈ ಮಾಡ್ಬೋದು. ನಿಮಗೆ ಇ ಎನ್ ಸಿ ಮತ್ತು ಬೇರೆ ಬ್ರ್ಯಾಂಚ್ ಆದರೆ ಆರಾಮಾಗಿ ಸಿಗ್ತವೆ. Sanjana two A general category fifty thousand thirty one, fifty thousand ಇವರ ರ್ಯಾಂಕು. ಸಿ ಎಸ್ ಮತ್ತು ಎ ಐ ಕೇಳ್ತಾ ಇದ್ದಾರೆ. ಸಿ ಎಸ್ ಮತ್ತು A I two A category. ನೋಡಿ, ಇವರು Oxford, Atria, S J C I T, Don Bosco, A M C try ಮಾಡಲಿ. ಮತ್ತು ಮೈಸೂರಲ್ಲೂ ಕೇಳ್ತಾ ಇದ್ದಾರೆ ಇವರು. V T U college Mysuru try ಮಾಡ್ಬೋದು. ಮತ್ತು ಮಹಾರಾಜ ಕಾಲೇಜ್ ಅಂತಿದೆ ಮೈಸೂರು ಬೆಳವಾಡಿ ಏರಿಯಾದಲ್ಲಿ, ಅಲ್ಲೂ ಕೂಡ ಸಿಗುತ್ತೆ ಇವರಿಗೆ. ಇನ್ನು ಸುಮುಖ ಭಟ್ ಅಂತ general merit nineteen thousand two nought six, nineteen thousand two nought six ಇವರ rank. A I C S I S Bengaluru college ಕೇಳ್ತಾ ಇದ್ದಾರೆ. ಇವರಿಗೆ ಕಾಲೇಜ್ ಲಿಸ್ಟ್ ನೋಡಿ, B N M I T, R N S I T, New Horizon, C M R I T, S M V I T ಮತ್ತು ಎಮ್ ಎಸ್ ರಾಮಯ್ಯ ಯೂನಿವರ್ಸಿಟಿ. ಇವನ್ನ ಇದನ್ನು ಮಾಡಿದರೆ ಯಾವುದಾದ್ರೂ ಸಿಗುತ್ತೆ. ಇನ್ನು ರಶ್ಮಿ ಪ್ರದೀಪ್ ಅಂತ general merit two thousand seven hundred, ಒಳ್ಳೆ ರ್ಯಾಂಕಿಂಗ್ ಇದೆ. ಸಿ ಎಸ್ ಮತ್ತು allied branch in P E S, M S R I T, B M S ಕೇಳ್ತಾ ಇದ್ದಾರೆ. ನೋಡಿ, ನಿಮಗೆ ಚೆನ್ನಾಗಿ ರ್ಯಾಂಕಿಂಗ್ ಇದೆ. ನೀವು P S, M S R I T, B M S C ಎಲ್ಲಾದರೂ ಸಿಗ್ಬೋದು. ಆರ್ ವಿ ಸಿ ಕೂಡ ನಿಮಗೆ ಇಷ್ಟ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ರ್ಯಾಂಕ್ ಸ್ವಲ್ಪ ಆರ್ ವಿ ಕಾಲೇಜದ್ದು ಈ ವರ್ಷ ದೂರ ಹೋದರೆ ಅದು ಕೂಡ ಸಿಗ್ಬೋದು.
ಇನ್ನು ಲಕ್ಷ್ಮಿ ಅಂತ ಜಿ ಎಂ ಕೆಟಗರಿ, ಇವ್ರ ರ್ಯಾಂಕಿಂಗು ಕೂಡ two thousand six hundred seventy three, ತುಂಬ ಒಳ್ಳೆ ರ್ಯಾಂಕಿಂಗು. ಇವರು ಕೂಡ C S and E C in Bengaluru ಅಂತ ಟಾಪ್ ಕಾಲೇಜಲ್ಲಿ ಕೇಳ್ತಾ ಇದ್ದಾರೆ. ಇವರು ಕೂಡ R V college, P E S university, M S R I T, B M S ಹಾಕೊಳ್ಳಿ ಆರಾಮಾಗಿ. ಸಿ ಎಸ್ ಸಿಗಲಿಲ್ಲ ಅಂದರೂ ಇ ಆ್ಯಂಡ್ ಸಿ ಅಂತ ಸಿಕ್ಕೇ ಸಿಗುತ್ತೆ, ಯಾಕಂದರೆ ಭಾಳ ಒಳ್ಳೆ ರ್ಯಾಂಕ್ ಇದೆ ಅವ್ರದ್ದು. ಇನ್ನು ಮಂಜುಳಾ ಅಂತ one lakh forty three thousand five twenty ನೋಡಿ, one lakh forty three thousand five twenty. ಇದು ಸ್ವಲ್ಪ ಬೇರೆ ಇದೆ ನೋಡಿ. C S or A I in Alva's College of Engineering Moodbidri. Moodbidri ಅವರು ಆಳ್ವಾ ಕಾಲೇಜಿನಲ್ಲಿ ನಮಗೆ ಸಿಗುತ್ತಾ ಅಂತ ಕೇಳಿದ್ದಾರೆ. ನೋಡಿ, ಆಳ್ವಾ ಕಾಲೇಜಿನಲ್ಲಿ ಕಟ್ ಆಫ್ ಏನು ದೂರ ಇದೆ ಮತ್ತು ಒ ಬಿ ಸಿ ಅಂತಂದಿದ್ದಾರೆ, ಯಾವ ಎಕ್ಸಾಕ್ಟ್ ಹೇಳಿಲ್ಲ. ಆದರೂ ಕೂಡ ಇವರಿಗೆ ಹೈ ಚಾನ್ಸ್ ಆಫ್ ಗೆಟಿಂಗ್ ಅಂತ ಹೇಳ್ತೀನಿ, ಯಾಕಂದರೆ ಅಲ್ಲೇನು ಭಾಳ ಕಟ್ ಆಫ್ ದೂರ ಇದೆ. ಜನರಲ್ ಮೆರಿಟ್ ಅಷ್ಟೇ ಸ್ವಲ್ಪ sixty seven sixty seven thousand to seventy ಒಳಗೆ ಜನರಲ್ ಮೆರಿಟ್ನವ್ರು ಸಿಕ್ಕಿದೆ. ಉಳಿದವರಿಗೆ ಮಾತ್ರ ಎಲ್ಲ ಒನ್ ಲ್ಯಾಕ್ ಮೇಲೆ ಹೋಗಿದೆ. ಹೀಗಾಗಿ ಸಿ ಎಸ್ ಸಿಗಲಿಲ್ಲ ಆದರೂ ಅಲೈಡ್ ಎ ಐ ಎಲ್ಲ ಇಲ್ಲಿ ಸಿಗುವ ಸಾಧ್ಯತೆ ಭಾಳ ಇದೆ ಅವರಿಗೆ. ಈಗ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಪ್ರಶ್ನೆಗಳಿಗೆ ಉತ್ತರಿಸೋಣ. ನಿಮಗೆ ಈ ವಿಡಿಯೋ ತುಂಬ ಉಪಯುಕ್ತವಾಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಯಾರಿಗೆ ಇವು ಅನುಕೂಲ ಆಗ್ತವೆ ಅನ್ನೋ ಅವ್ರ ಜೊತೆ ಶೇರ್ ಮಾಡಿ, ಅಂದರೆ ನಮಗೆ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ಒಂದು ಸ್ಫೂರ್ತಿ ದೊರೆಯುತ್ತೆ. ಭಾಳ ಜನರಿಗೆ ಉಪಯೋಗ ಆಗ್ತಾ ಇದೆ, ಭಾಳ ಜನ ನೋಡ್ತಾ ಇದ್ದಾರೆ ಅಂದರೆ ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕಾಗ್ತದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಪ್ರಶ್ನೆಗಳನ್ನು ತಗೋತೀನಿ. ನಿಮ್ಮ ಪ್ರಶ್ನೆಗೆ ಉತ್ತರಿಸಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ನನಗೆ ಆದಷ್ಟು ಉತ್ತರವನ್ನು ನೀಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಶ್ನೆಗಳಿಗೆ ಉತ್ತರಿಸೋಣ. ಮತ್ತೆ ಭೇಟಿಯಾಗೋಣ.